ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಟೇಸ್ಟಿಯಾಗಿರುವ ಕೇರಳ ಪತ್ತಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ನಾನು 2 ಲೋಟದಷ್ಟು ಕುಸ್ಲಕ್ಕಿಯನ್ನು ರಾತ್ರಿ ನೆನೆ ಹಾಕಿದ್ದೆ. ಈ ಥರ ನೋಡಿ ಕುಸ್ಲಕ್ಕಿ ಇದು. ಬೆಳಿಗ್ಗೆ ಇದನ್ನು ಚೆನ್ನಾಗಿ ಇನ್ನೊಮ್ಮೆ ತೊಳೆದು ಒಂದು ಜಾಲರಿಗೆ ಹಾಕಿಟ್ಬಿಡಬೇಕು. ಒಂದು 2 ನಿಮಿಷ ಸಾಕು, ತುಂಬ ಹೊತ್ತಿಟ್ಟರೆ ಡ್ರೈ ಆಗಿಬಿಡುತ್ತೆ ಅಕ್ಕಿ. ಅದಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಇದೇ ಥರ ಪುಡಿ ಮಾಡ್ಕೋಬೇಕು. ಇದು ನೈಸಾಗಿ ಪುಡಿ ಆಗಲ್ಲ, ಇದು ನಮ್ಮ ರವೆ ಇರುತ್ತಲ್ವ ಆ ಥರ ಅದಕ್ಕೆ ಬರುತ್ತೆ. ಅಷ್ಟೇ ಆದರೆ ಸಾಕು, ನೈಸ್ ಆಗಲ್ಲ, ನೈಸ್ ಮಾಡೋದು ಬೇಡ, ರವೆ ಅದಕ್ಕೆ ಬಂದರೆ ಸಾಕು. ಈಗ ನಾನು ಹಾಕಿದ ಅಕ್ಕಿನೆಲ್ಲ ಒಂದು ದೊಡ್ಡ ಬೌಲಿಗೆ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇನ್ನೊಂದು ಚಿಕ್ಕ ಜಾರ್ ತಗೊಳ್ಳಿ, ಅದಕ್ಕೆ ಒಂದು 2 ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ನಮಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕ್ವಾಂಟಿಟಿ ಏನಿಲ್ಲ, ಇದು ಹಾಕಿದಷ್ಟು ಟೇಸ್ಟ್. ನಿಮಗೆ ಅಳತೆ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ದೊಡ್ಡ ಈರುಳ್ಳಿ, ಈ ಈರುಳ್ಳಿ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಒಳ್ಳೆ ಕಲರ್ ಬರುತ್ತೆ ಪತ್ತಲ್. ಇದು ಸೋಂಪು, ದೊಡ್ಡ ಜೀರಿಗೆ ಅಂತ ಏನು ಹೇಳ್ತೀವಲ್ಲ ಅದು, ಅದನ್ನು ಕೂಡ ಒಂದು 2-2.5 ಚಮಚದಷ್ಟು ಹಾಕಿ ನೀರು ಹಾಕದೇ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಈ ಥರ ತರಿ ತರಿಯಾಗಿ ನೀರು ಹಾಕದೇ ಗ್ರೈಂಡ್ ಮಾಡ್ಕೋಬೇಕು. ನೀರು ಯಾಕೆ ಹಾಕಬಾರ್ದು ಅಂತಂದರೆ, ನಾವು ನೀರು ಹಾಕಿ ಏನಾದರೂ ಗ್ರೈಂಡ್ ಮಾಡಿದ್ರೆ ಆ ಕಲಿಸಿದಾಗ ನೀರು ನೀರಾಗೋಗುತ್ತೆ, ಹಿಟ್ಟು ಚೆನ್ನಾಗಿ ಬರೋದಿಲ್ಲ ಅಂತ. ಈಗ ಪುಡಿ ಮಾಡಿಟ್ಟಿರೋ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಫಸ್ಟ್ ಒಂದು ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಅದಾದ ನಂತರ ರೆಡಿ ಮಾಡಿಟ್ಟಿರೋ ಮಸಾಲೆನ ಈ ಪುಡಿಯೊಳಗಡೆ ಹಾಕಿ, ನಾವು ಎಷ್ಟು ಮಸಾಲೆ ಮಾಡಿಟ್ಟಿದ್ದೀವೋ ಅಷ್ಟನ್ನು ಕೂಡ ಈ ಪುಡಿಯೊಳಗಡೆ ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆ ಮಿಕ್ಸಿಂಗಲ್ಲೂ ಕೂಡ ಟೇಸ್ಟ್ ಬರುತ್ತೆ. ಕೈಯಲ್ಲೇ ಚೆನ್ನಾಗಿ ನಾದಿ ನಾದಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಇದಕ್ಕೆ ಒಂದು 2.5 ಚಮಚದಷ್ಟು ಸೋಂಪು, ಇದನ್ನು ಹೀಗೆ ಇಡಿಯಾಗಿ ಹಾಕ್ಬಿಡೋದು. ಇದು ಕೂಡ ತಿನ್ನೊತ್ತಿಗೆ ಅಲ್ಲಲ್ಲೇ ಕಚ್ಚಕ್ಕೆ ಸಿಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೇಯೊತ್ತಿಗೆಲ್ಲ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಎಣ್ಣೆಗೆ ಹಾಕಿದ ತಕ್ಷಣ ಘಮ ಘಮ ಅಂತ ಇರುತ್ತೆ. ಇಲ್ಲಿ ನೋಡಿ ಎಲ್ಲವನ್ನು ಹಾಕಿ ನೀರು ಹಾಕದೇ ಕಲಿಸ್ಕೋಬೇಕು ನಾವು. ನಿಮಗೆ ಒಂದು ವೇಳೆ ಹಿಟ್ಟು ಹದಕ್ಕೆ ಬಂದಿಲ್ಲ ಅಂತಂದರೆ ರಾತ್ರಿದ ಅನ್ನ ಅಥವಾ ಮನೇಲಿ ಅನ್ನ ಇದ್ದರೆ ಕುಸ್ಲಕ್ಕಿ ಆಗಲಿ ಬೆಳ್ತಕ್ಕಿ ಆಗಲಿ ಒಂದು ದೊಡ್ಡ ಚಮಚದಷ್ಟು ಮಿಕ್ಸಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲ ನಿಮಗೆ ಹದ ಸಿಕ್ಕಿಲ್ಲ ಅಂತಂದರೆ ಮಾತ್ರ ಅನ್ನ ಹಾಕಿ, ಇಲ್ಲ ಅಂತಂದರೆ ಅನ್ನ ಏನು ಬೇಡ. ಈ ಥರ ಕಲಸಿ ಇಟ್ಬಿಟ್ಟು 10 ನಿಮಿಷ ಬಿಟ್ಟು ನಾವು ಮತ್ತೆ ಇದನ್ನು ಇನ್ನೊಂದು ಸಲ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡಿ ಒಂದು 10 ನಿಮಿಷ ಇಟ್ಟಿದ್ದೆ. 10 ನಿಮಿಷ ಆದ ನಂತರ ಚೆನ್ನಾಗಿ ಇನ್ನೊಮ್ಮೆ ಕೈಯಲ್ಲಿ ನಾದ್ಕೋಬೇಕು. ಇನ್ನೊಂದು ಸಲ ಎಲ್ಲವನ್ನು ಮಿಕ್ಸ್ ಮಾಡಿ ನಮ್ಮ ಚಪಾತಿ ಉಂಡೆ ಇದೆಯಲ್ವ ಅಷ್ಟರ ಗಾತ್ರಕ್ಕೆ ಇದನ್ನು ಉಂಡೆ ಮಾಡ್ಕೋಬೇಕು.
ಉಂಡೆ ಮಾಡಿ ನಾನಿಲ್ಲಿ ಪ್ಲಾಸ್ಟಿಕ್ ಪೇಪರ್ ಮೇಲೆ 2 ಶೀಟ್ ಹಾಕಿ ಪ್ಲೇಟಲ್ಲಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಪ್ರೆಸ್ಸಿಂಗ್ ಮಿಷಿನಲ್ಲೂ ಮಾಡ್ಕೋಬೋದು. ಇದೇ ಥರ ಜಸ್ಟ್ ಒಂದು ಸಲ ಪ್ರೆಸ್ ಮಾಡಿ ಕೊಟ್ಟರೆ ಸಾಕು, ಕರೆಕ್ಟ್ ರೌಂಡ್ ಶೇಪಿಗೆ ಬರುತ್ತೆ. ಇದನ್ನು ಚೆನ್ನಾಗಿ ಕಾದು ಎಣ್ಣೆ ಹೊಗೆ ಬರ್ತಾ ಇರಬೇಕು. ಆ ಥರ ಎಣ್ಣೆ ಒಳಗಡೆಗೆ ಇದನ್ನು ಬಿಟ್ಟರೆ ಒಂದು 2 ಸೆಕೆಂಡು ಈ ಥರ ಮೇಲೆ ಉಬ್ಬಿ ಮೇಲೆ ಬಂದುಬಿಡುತ್ತೆ. ಒಳ್ಳೆ ಸ್ಮೆಲ್ ಘಮ ಘಮ ಅಂತ ಇರ್ತದೆ. ಆ ಕಲರ್ ನೋಡಿ, ನಮ್ಮ ಈರುಳ್ಳಿ ಇದೆಲ್ಲ ಹಾಕಿರೋದ್ರಿಂದ ಒಳ್ಳೆ ಕಲರ್ ಕೊಡುತ್ತೆ, ಟೇಸ್ಟು ಕೊಡುತ್ತೆ. ಟ್ರೈ ಮಾಡಿ ಮನೆಯಲ್ಲಿ. ಇದು ಎಲ್ಲ ಹೋಟೆಲ್ಗಳಲ್ಲೂ ಸಿಗಲ್ಲ, ಆದರೆ ತುಂಬ ಜನಕ್ಕೆ ಇದು ತಿನ್ನಲಿಕ್ಕೆ ತುಂಬ ಇಷ್ಟ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಒಂದು ಸ್ವಲ್ಪನೂ ಎಣ್ಣೆ ಕುಡಿಯಲ್ಲ. ವೆಜ್ಜವರು ಕಡಲೆಕಾಳು ಸಾರು ಜೊತೆ ತಿನ್ಬೋದು, ನಾನ್ ವೆಜ್ ಅವರು ಚಿಕನ್ ಫಿಶ್ ಕರಿ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನ್.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.